ಮೈಸೂರು ಟು ಕುಶಾಲನಗರ ಹಳೆವೆಯಿಂದ 1.5 ಕಿಲೋಮೀಟರು, ಮೈಸೂರು ಟು ಕುಶಾಲನಗರ ಹೊಸದಾಗಿ ಏನು NH 275 ಇದೆ, ಅಲ್ಲಿಂದ ಜಸ್ಟ್ 100 ಮೀಟರ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು ಸರ್. ನಾವು ಪಾರ್ಕ್ 3Dಲಿ ಏನು ಕೊಟ್ಟಿದ್ವಿ, ನಿಮ್ಮ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ, ಎಕ್ಸಾಕ್ಟ್ ಅದೇ ಥರ 100% ಪ್ರಾಮಿಸ್ ಮಾಡ್ತೀನಿ. ವಿತಿನ್ 2 ಮಂತ್ಸಲ್ಲಿ ನಾವು ಅದೇ ಥರ ಪಾರ್ಕ್ ಮಾಡಿರ್ತೀವಿ ಸರ್. ಸರ್, ಈ ಲೇಔಟ್ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ಇಂಡಿಯಾದ ಟಾಪ್ ಲಾಯರ್ಸ್ ಹತ್ರ ಕೊಡಿ ಸರ್. 100% ಲೀಗಲ್ ಕ್ಲಿಯರ್ ಆಗಿದೆ, ಯಾಕಂದರೆ ಅಷ್ಟೊಂದು ಜೆನ್ಯೂನ್ ಪ್ರಾಪರ್ಟಿ ಇದೆ ಡಾಕ್ಯುಮೆಂಟ್ಸಲ್ಲಿ. ಇನ್ಫೋಸಿಸ್ ಆಗ್ಬೋದು, ಬೆಮೆಲ್ ಆಗ್ಬೋದು, ಸ್ಯಾಂಡ್ರಿಯಾ, L&T ಅಂತ ತುಂಬ ಕಂಪ್ನಿಗಳಿದೆ ಸರ್. ಅದ್ರ ಅಟ್ಯಾಚ್ ಅಂದರೆ ಅದ್ರ ಪಕ್ಕದಲ್ಲೇ ಇರೋದು ಸರ್ ನಮ್ಮ ಲೇಔಟು. ಸರ್ ನಮಸ್ತೆ, ನನ್ನ ಹೆಸರು ವಿನಯ್ ಅಂತ, ವಿಶ್ವಲತಾ ಪ್ರಾಪರ್ಟೀಸಿಂದ ಮಾತಾಡ್ತಾ ಇರೋದು. ನಾವು ತುಂಬ ವರ್ಷದಿಂದ ಲೇಔಟ್ ಡೆವಲಪ್ಮೆಂಟ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಮೈಸೂರಲ್ಲಿ. ನಮ್ಮ ಹಳೆ ಕಸ್ಟಮರ್ಸ್ ಎಲ್ಲ ಸರ್ ಮೈಸೂರಲ್ಲಿ ಹೈವೇ ಪಕ್ಕದಲ್ಲಿ ನಮಗೆ ಡೆವಲಪ್ ಮಾಡಿಕೊಡಿ ಸರ್ ಅಂತ ಕೇಳಿದರು. ಸೊ ಅದಕ್ಕೋಸ್ಕರನೇ ನಮ್ಮ ಕಸ್ಟಮರ್ಗೋಸ್ಕರನೇ ಹೊಸದಾಗಿ ಮೈಸೂರು ಟು ಕುಶಾಲನಗರ ಏನು NH 275 highway ಆಗ್ತಿದೆ, ಅದ್ರ ಅಟ್ಯಾಚ್ದಲ್ಲೇ ನಾವು ಡೆವಲಪ್ ಮಾಡಿದ್ದೀವಿ. ಅದು 6 ಎಕರಲ್ಲಿ ಡೆವಲಪ್ ಮಾಡಿದ್ದೀವಿ. ಈ ಲೇಔಟ್ ಫುಲ್ ಕಂಪ್ಲೀಟ್ ಡೀಟೇಲ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಪೂರ್ತಿ ಕಂಪ್ಲೀಟ್ ವೀಡಿಯೋ ನೋಡಿ ಸರ್. ಸರ್ ನೀವೇ ನೋಡ್ತಾ ಇದ್ದೀರಲ್ಲ ಸರ್, ಮೇನ್ ರೋಡ್ ಇದು. ಮೇನ್ ರೋಡ್ ಪಕ್ಕ ಅಂದರೆ ಎರಡೇ ಹೆಜ್ಜೆ ಹಾಕಿದ್ರೆ ನಮ್ಮ ಲೇಔಟ್ ಇರೋದು. ಸೊ ಈ ಮೇನ್ ರೋಡ್ ಬಂದು ನಿಮಗೆ ಸಿಟಿ ಬಸ್ ಓಡಾಡೋಂಥ ರೋಡು ಸರ್. ಇವಾಗ ನಾನು ಏನು ಹೇಳಿದೆ, ಹೊಸ್ದಾಗಿ ಹೈವೇ ರೋಡ್ ಆಗ್ತಿದೆಯಲ್ಲ, ಅಲ್ಲಿಗೂ ಕನೆಕ್ಟಿವಿಟಿ ಆಗುತ್ತೆ ಸರ್ ಈ ರೋಡು. ಮತ್ತು ನೀವು ನೋಡೋದಾದರೆ ಮೈಸೂರು ಸಿಟಿಯಿಂದ ಮ್ಯಾಕ್ಸಿಮಮ್ 8 ಕಿಲೋಮೀಟರ್ಸ್ ಇದೆ, ರಿಂಗ್ ರೋಡಿಂದ 2.5 ಕಿಲೋಮೀಟರ್ಸ್ ಇದೆ. ನೀವು ಬ್ಯಾಂಗ್ಳೂರು ಮೈಸೂರಿಂದ ಕಸ್ಟಮರ್ಸ್ ಬರೋದಾದರೆ ಸೊ ರಿಂಗ್ ರೋಡಿಂದ ಬರ್ಬೋದು, ಇಲ್ಲ ಕುಶಾಲನಗರ ಹಾಸನ ಕಡೆಯಿಂದ ಬರೋದಾದರೆ ಇಲ್ವಾಲ ರೂಟಿಂದ ಬರ್ಬೋದು. ಸೊ ಇಲ್ವಾಲದಿಂದ ನಿಮಗೆ 1 ಕಿಲೋಮೀಟರ್ ಅಷ್ಟೇ ಇದೆ ಮ್ಯಾಕ್ಸಿಮಮ್ಮು ಸರ್. ಅದ್ರ ಜೊತೆಗೆ ನಮ್ಮ ಲೇಔಟಿಂದ 3 ಕಿಲೋಮೀಟರ್ ಡಿಸ್ಟೆನ್ಸ್ ಅಂದರೆ ಆ ರೇಡಿಯಸಲ್ಲಿ ನಿಮಗೆ ಇನ್ಫೋಸಿಸ್ ಆಗ್ಬೋದು, ಬೆಮೆಲ್ ಆಗ್ಬೋದು, ಸ್ಯಾಂಡ್ರಿಯಾ, L&T ಅಂತ ತುಂಬ ಕಂಪ್ನಿಗಳಿದೆ ಸರ್. ಅದ್ರ ಅಟ್ಯಾಚ್ ಅಂದರೆ ಅದ್ರ ಪಕ್ಕದಲ್ಲೇ ಇರೋದು ಸರ್ ನಮ್ಮ ಲೇಔಟು. ಇವಾಗ ನಾವು ಏನೇನು ಕೊಟ್ಟಿದ್ದೀವಿ ಅಂತ ತೋರಿಸೋದಾದರೆ ನಿಮಗೆ ಫಸ್ಟು 24/7 security with gated community ಕೊಟ್ಟಿದ್ದೀವಿ. ಅದ್ರ ಜೊತೆಗೆ CCTV surveillance ಇದೆ, 24 ಗಂಟೆ ಸರ್ CCTV operate ಆಗುತ್ತೆ. ಸೊ ನೆಕ್ಸ್ಟು ನೋಡೋದಾದರೆ ನಿಮಗೆ ಕಾಂಕ್ರೀಟ್ ರೋಡು, ನಿಮಗೆ ಇದು ನಮ್ಮ ಲೇಔಟದು ಮೇನ್ ರೋಡ್ ಸರ್. ಇದು 50 ಫೀಟ್ ಕಾಂಕ್ರೀಟ್ ರೋಡ್ ಇದೆ, ಸಬ್ ರೋಡ್ಸ್ ಎಲ್ಲ 40 ಫೀಟ್ ಕಾಂಕ್ರೀಟ್ ರೋಡ್ ಇದೆ. ನೆಕ್ಸ್ಟ್ ನೋಡೋದಾದರೆ ಸರ್ ಡ್ರೈನೇಜು, ನಿಮಗೆ ಅಂಡರ್ ಗ್ರೌಂಡ್ ಡ್ರೈನೇಜ್ ಬರುತ್ತೆ, ಯಾವುದೇ ಥರ ಓಪನ್ ಡ್ರೈನೇಜ್ ಬರಲ್ಲ. ನಿಮಗೆ ಸ್ಮೆಲ್ ಆಗಲಿ ಇಲ್ಲ ನೀರು ಕಟ್ಕೊಳ್ಳೋದಾಗಲಿ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಫುಲ್ ಕಂಪ್ಲೀಟ್ ಅಂಡರ್ ಗ್ರೌಂಡ್ drainage ಇದೆ, ವಿತ್ ನಿಮಗೆ ಕ್ಲೋಸಿಂಗ್ ಇದೆ ಸರ್. ನೆಕ್ಸ್ಟ್ ನೋಡೋದಾದರೆ ಸರ್ ಮನೆ ಮುಂದೆನೇ ನಿಮಗೆ ಪ್ಲಾಂಟೇಷನ್ ಮಾಡ್ಕೊಡ್ತೀವಿ ನಾವೇನೆ. ಸೊ ಫುಲ್ ಕಂಪ್ಲೀಟ್ ನೋಡಿ ಪ್ಲಾಂಟೇಷನ್ ಮಾಡೋದಕ್ಕೆಲ್ಲ ಮಾಡ್ತಾಯಿದ್ದೀವಿ. ಇನ್ನೊಂದು ಸದ್ಯದೆಲ್ಲ ನಾವು ಎಲ್ಲ ಪ್ಲಾಂಟ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ನೋಡೋದಾದ್ರೆ ಸರ್ ಎಲೆಕ್ಟ್ರಿಸಿಟಿ, ನೀವು ಕೇಳ್ಬೋದು ಇಲ್ಲಿ ಯಾಕೆ ಎಲೆಕ್ಟ್ರಿಕ್ ಪೋಲ್ಸ್ ಇಲ್ಲ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ನಾವು ಇಲ್ಲಿ ಕೊಟ್ಟಿರೋದು ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕೊಟ್ಟಿರೋದು. ನಿಮ್ಗೆ ಯಾವುದೇ ಥರ ಓವರ್ ಹೆಡ್ ಎಲೆಕ್ಟ್ರಿಕ್ ಪೋಲ್ಸ್ ಬರಲ್ಲ, ಲೈನ್ಸ್ ಯಾವುದೇ ಥರ ಬರಲ್ಲ. ಸೊ ನಿಮಗೆ ಎಲೆಕ್ಟ್ರಿಸಿಟಿ ಅಂಡರ್ಗ್ರೌಂಡ್ ಬರುತ್ತೆ. ಸೊ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ಸ್ ಇದೆ ನಿಮಗೆ ಪ್ರತಿ ಸೈಟ್ಸ್ಗೂ. ನೀವು ನೋಡ್ಬೋದಲ್ಲಿ ನಿಮಗೆ 4 ಲಕ್ಷ ಕೆಪಾಸಿಟಿ ಇರೋಂಥ ವಾಟರ್ ಟ್ಯಾಂಕ್ ಕಾಣಿಸ್ತಿದೆಯಲ್ಲ. ಸೊ 24/7 ನಿಮ್ಮ ಮನೆಗೆ ವಾಟರ್ ಎನಿ ಟೈಮ್ ನಿಮ್ಗೆ ಸಿಗುತ್ತೆ. ನೀವು ಮನೆ ಕಟ್ತೀನಿ ಅಂತ ಅನ್ನೋದಾದರೂ ಸಹ ವಾಟರ್ ಸಪ್ಲೈ ನಮ್ಮ ಕಡೆಯಿಂದಲೇ ಇರುತ್ತೆ ಸರ್. ನೀವು ಬೋರ್ವೆಲ್ ತೆಗಿಸ್ಬೇಕು ಆಮೇಲೆ ಮನೆ ಕಟ್ಟಬೇಕಂತ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಮೇನು ಪಾರ್ಕ್ ಮತ್ತು CS ಸ್ಪೇಸನ್ನು ಬಿಟ್ಟಿದ್ದೀವಿ. ನೀವು ನೋಡ್ಬೋದು ಪಾರ್ಕು, ಇಲ್ಲೊಂದು ಪಾರ್ಕ್ ಇದೆ, ಇನ್ನೊಂದು ಅಲ್ಲೊಂದು ಪಾರ್ಕ್ ಇದೆ, ಎರಡು ಪಾರ್ಕ್ ಮಾಡಿದ್ವಿ. ಅದು ಟೋಟಲ್ 6 ಎಕರಲ್ಲಿ ನಾವು 93 ಸೈಟ್ ಮಾಡಿದ್ರು ಸಹ ಆ 93 ಸೈಟ್ಸಿಗೆ ಎರಡು ಪಾರ್ಕ್ ಮಾಡಿದ್ದೀವಿ. ನೀವು ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ, ಆ ಥರ ನೋಡಿ ಬೇಕಾದ್ರೆ. ನಾವು ಪಾರ್ಕ್ 3Dಲಿ ಏನು ಕೊಟ್ಟಿದ್ವಿ, ನಿಮ್ಮ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ, ಎಕ್ಸಾಕ್ಟ್ ಅದೇ ಥರ 100% ಪ್ರಾಮಿಸ್ ಮಾಡ್ತೀನಿ. ವಿತಿನ್ 2 ಮಂತ್ಸಲ್ಲಿ ನಾವು ಅದೇ ಥರ ಪಾರ್ಕ್ ಮಾಡಿರ್ತೀವಿ ಸರ್. ಸರ್, ಡಾಕ್ಯುಮೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ಸರ್, ನಮ್ಮ ಲೇಔಟ್ ಬಂದು ನಿಮಗೆ DTCP approved sir. DTCP ಅಂತಂದರೆ ಡಿಸ್ಟ್ರಿಕ್ಟ್ ಟೌನ್ ಕಂಟ್ರಿ ಪ್ಲಾನ್ ಅಥಾರಿಟಿಯಿಂದ ನಾವು ಅಪ್ರೂವಲ್ ತೊಗೊಂಡಿದ್ದೀವಿ. ಸೊ ಇದು ಬಂದು ನಿಮಗೆ ಇಂಡಿವಿಜುವಲ್ ಈ ಖಾತಾ, ಈ ಸ್ವತ್ತು ಅಂದರೆ ಎಲೆಕ್ಟ್ರಾನಿಕ್ಸ್ ಖಾತಾ ಆಗುತ್ತೆ ನಿಮಗೆ ಸರ್. ಖಂಡಿತ ಅಪ್ ಟು 80ಯಿಂದ 85% ಗಂಟ ಲೋನ್ ಆಗುತ್ತೆ. ನಮ್ಮದೆಲ್ಲ ನ್ಯಾಷನಲೈಸ್ ಬ್ಯಾಂಕು, HDFC ಮತ್ತು ICICI ಬ್ಯಾಂಕಲ್ಲೆಲ್ಲ APF ಎಲ್ಲ ಕ್ಲಿಯರ್ ಆಗಿದೆ. ನೀವು ಜಸ್ಟ್ ಇಲ್ಲಿ 6 ಲ್ಯಾಕ್ ಕೊಟ್ಟರೆ ರಿಮೈನಿಂಗ್ ನಾವು ಲೋನ್ ಮಾಡಿಸ್ಕೊಡ್ತೀವಿ ಸರ್. ಸರ್, ನಮ್ಮ ಲೇಔಟ್ ಬಂದು ಟೋಟಲ್ 6 ಎಕರೆ ಡೆವಲಪ್ ಆಗಿರೋದು. ಸೊ ಪ್ರೀ ಲಾಂಚ್ ಮಾಡ್ತಾ ಇರೋದ್ರಿಂದ ನಿಮಗೆ ಇದು 93 ಸೈಟ್ಸ್ ಇದೆ ಸರ್. ಅದರಲ್ಲಿ 60% ಖಾತಾ ರಿಲೀಸ್ ಆಗಿದೆ. ಸೊ 60% ಖಾತೆ ನಿಮಗೆ 58 sites ready for registration ಇದೆ. ನಿಮಗೆ ಆ 58 ಸೈಟ್ಸಲ್ಲೂ ಸರ್ ನಿಮಗೆ 48 ಸೈಟ್ಸ್ ಬಂದು ಎಲ್ಲ 30-40 ಸೈಟ್ಸೇ. ಅದು ನಿಮಗೆ ನಾರ್ತ್ ಫೇಸಿಂಗ್, ಈಸ್ಟ್ ಫೇಸಿಂಗ್ಗೆ ಸೈಟ್ಸ್ ಇರೋದು. ನಾನು ಏನು ಹೇಳೋದಂತಂದರೆ, ಪ್ರೀ ಲಾಂಚ್ ಮಾಡ್ತಾ ಇರೋದ್ರಿಂದ ನೀವು ಇವಾಗ ಬಂದು ಸೈಟ್ ತೊಗೊಂಡ್ರೆ ನಿಮಗೆ ಈಸ್ಟ್ ಫೇಸಿಂಗ್ ಆಗಿರ್ಬೋದು, ನಾರ್ತ್ ಫೇಸಿಂಗ್ ಆಗಿರ್ಬೋದು ಸಿಗುತ್ತೆ ನಿಮಗೆ. ಇಲ್ಲ 30-40 ಬೇಕಂದ್ರೆ ಎಕ್ಸಾಕ್ಟಾಗಿ ಸಿಗುತ್ತೆ. ಸೊ ಅದೇ ನೀವು 3 ಮಂತ್ಸ್ ಬಿಟ್ಟು ಬರೋದಾದರೆ ನಿಮಗೆ ಡೈಮೆನ್ಷನ್ನು ಚೆನ್ನಾಗಿರೋದು ಇಲ್ಲ ಫೇಸಿಂಗ್ ಚೆನ್ನಾಗಿರೋದೆಲ್ಲ ಖಾಲಿ ಆಗಿರುತ್ತೆ. ನಿಮಗೆ ವೆಸ್ಟ್ ಫೇಸಿಂಗ್ ಇಲ್ಲ ಸೌತ್ ಫೇಸಿಂಗು ಇಲ್ಲಾಂದ್ರೆ ಆಡ್ ಡೈಮೆನ್ಷನ್ಸ್ ಸಿಗುತ್ತೆ ನಿಮಗೆ. ಸೊ ಆ ಕಾರಣಕ್ಕೋಸ್ಕರ ಇವಾಗಲೇ ಬನ್ನಿ, ಡಾಕ್ಯುಮೆಂಟ್ಸ್ ತೊಗೊಳ್ಳಿ, ಲೀಗಲ್ ಚೆಕ್ ಮಾಡಿ, ನಿಮ್ಗೆ ಓಕೆ ಆಯಿತು ಅಂತಂದರೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ರಿಜಿಸ್ಟ್ರೇಷನಿಂದ ಅದು ನಾವು ಮಾಡಿಸ್ಕೊಡ್ತೀವಿ ಸರ್. ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟಿದ್ದೀವಿ, ಡಾಕ್ಯುಮೆಂಟ್ಸ್ 100% ಟೈಟಲ್ ಕ್ಲಿಯರ್ ಇದೆ. ಸೊ ನೀವು ಸುತ್ತಮುತ್ತ ನೋಡೋದಾದರೆ ಮಾರ್ಕೆಟ್ ಪ್ರೈಸ್ಗಿಂತ 100 ರುಪೀಸ್ ಕಡಿಮೆನೇ ಕೊಡ್ತಾ ಇದೀವಿ ಸರ್. ಅದು ನಾವು ಕೋಟ್ ಮಾಡ್ತಿರೋದು 2050 ರುಪೀಸು. ಅದರಲ್ಲೂ ಸರ್ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ ಸರ್. ನೀವು ಕ್ಯಾಬ್ ಫೆಸಿಲಿಟೀಸ್ ಬೇಕು ಸರ್, ನಮಗೆ ಡೈರೆಕ್ಟಾಗಿ ಬರೋಕ್ಕಾಗಲ್ಲ ಅಂತಂದರೆ ನೀವು ಮನೆ ಲೊಕೇಶನ್ ಕಳಿಸಿ, ಹಿಂದಿನ ದಿವಸನೇ ಶೆಡ್ಯೂಲ್ ಮಾಡ್ಕೊಳ್ಳಿ. ಮಾರನೇ ದಿವಸ ಸರ್ ಈ ಥರ ಈ ಟೈಮಿಂಗ್ಸ್ ಬರ್ತೀವಿ ಅಂತ ನೀವು ಕ್ಯಾಬ್ ಬರುತ್ತೆ, ಕ್ಯಾಬಲ್ಲಿ ಬನ್ನಿ, ವಿಸಿಟ್ ಮಾಡಿಸ್ಕೊಳ್ಳಿ. ಸೊ ಆಫೀಸಿಗೆ ಕರ್ಕೊಂಬರ್ತಾರೆ, ಅಲ್ಲಿ ಬಂದು ಪ್ರೈಸ್ ಕ್ಲೋಸ್ ಮಾಡಿ ಸರ್. ನೆಕ್ಸ್ಟ್ ಏನು ಪ್ರೊಸೀಜರ್ ಇದೆ ಅದನ್ನು ಮಾಡ್ಕೊಡ್ತೀವಿ ನಿಮಗೆ ಸರ್. ನಾವು ಬೆಂಗಳೂರಿಂದ ಬರ್ತೀವಿ, ಬೇರೆ ಕಡೆಯಿಂದ ಬರ್ತೀವಿ ಅನ್ನೋದಾದರೆ ಸಬರ್ ಸ್ಟ್ಯಾಂಡ್, ಸಬರು ಇಲ್ಲ ರೈಲ್ವೆ ಸ್ಟೇಷನ್ ಹತ್ರ ಬಂದರೆ ಅದಕ್ಕಿಂತ ಮುಂಚೆ ನಮ್ಮ ಕ್ಯಾಬ್ ಬಂದು ನಿಂತಿರುತ್ತೆ ಸರ್.